ಬಿಲ್ಗಳನ್ನ ಪಾಸ್ ಮಾಡ್ಕೊಂಡ್ರೆ ಸಾಕು ಅನ್ನೋ ರೀತಿಯಲ್ಲಿ ಏಳೆಂಟು ದಿನಗಳ ಕಾಲ ಸದನ ಕರೆದಿದ್ದಾರೆ. ಇದು ಸಾಲದು ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ. ಹಲವಾರು ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. S C P T S P ಇರ್ಬೋದು, ಅರಣ್ಯ ಭೂಮಿಯ ಹೆಸರಿನಲ್ಲಿ ದಲಿತರದು ಬೇರೆ ಬೇರೆ ರೈತರ ಜಮೀನುಗಳನ್ನ ಸರ್ಕಾರ ಕಬಳಿಸ್ತಾ ಇರ್ತಕ್ಕಂಥದ್ದು ಅದರಲ್ಲಿದೆ. ಈಗಾಗಲೇ ರೈತರು ಬಹಳ ಕಂಗಾಲಾಗಿದ್ದಾರೆ. ಕೆಲವು ಭಾಗಗಳಲ್ಲಿ ಮಳೆ ಬಂದಿದೆ, ಕೆಲವು ಭಾಗದಲ್ಲಿ ಮಳೆ ಕಡಿಮೆ ಇದೆ. ಬೆಳೆಗಳ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ರಸಗೊಬ್ಬರಗಳನ್ನ ಸಂದರ್ಭಕ್ಕೆ ಕೊಡ್ತಾ ಇಲ್ಲ. ಹೀಗಾಗಿ ಭ್ರಷ್ಟಾಚಾರ ಎಲ್ಲವೂ ಸೇರಿ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಕಾಲ್ತುಳಿತದಲ್ಲಿ ಇವರು ಸರ್ಕಾರ ಮಾಡಿದ ತಪ್ಪಿನಿಂದ ಹನ್ನೊಂದು ಜನರು ಪ್ರಾಣ ಕಳ್ಕೊಂಡಿದ್ದಾರೆ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವು ಸದನದಲ್ಲಿ ಅನೇಕ ವಿಚಾರಗಳನ್ನ ಚರ್ಚೆ ಮಾಡೋದಿದೆ. ಆದರೆ ಇವರು ಕೇವಲ ಎಂಟೊಂಬತ್ತು ದಿನಗಳಿಗೆ ಕಾಟಾಚಾರಕ್ಕೆ ಸದನ ಕರೆದ ರೀತಿಯಲ್ಲಿ ಕಾಣ್ತಾ ಇದೆ. ಅದನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡ್ತೀವಿ ಮತ್ತು ಹೆಚ್ಚಿನ ಅವಕಾಶ ಕೊಡಬೇಕು. ಒಂದು ತಿಂಗಳವರೆಗೆ ಆ ಸದನವನ್ನು ಮುಂದುವ ಮುಂದೆ ಮುಂದುವರಿಸಬೇಕು ಅನ್ನತಕ್ಕಂಥದ್ದನ್ನು ಕೂಡ ನಾವು ಮಾತಾಡ್ಕೊಂಡಿದ್ದೇವೆ. ನಮ್ಮ ಎಲ್ಲ ಮುಖಂಡರುಗಳು ಕೂಡ ಇದು ಒಗ್ಗಟ್ಟಿನ ಪ್ರದರ್ಶನದ ಮೂಲಕ ನಾವು ಹೆಚ್ಚಿನ ಹೋರಾಟವನ್ನ ಸದನದಲ್ಲೂ ಮಾಡೋರಿದ್ದೇವೆ.